ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಒಂದೇ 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 ಭಾರತ್ ಮಾತಾ ಕಿ ಜೈ. बोलो भारत माता की, बोलो भारत माता की।
ದಯವಿಟ್ಟು ನಿಧಾನಕ್ಕೆ ಬನ್ನಿ, ನಿಧಾನವಾಗಿ. ಏನು ಅರ್ಜೆಂಟ್ ಇಲ್ಲ, ನಾವು ಮ್ಯಾರಥಾನ್ ಹೋಗ್ತಾ ಇಲ್ಲ, ಪ್ರೊಟೆಸ್ಟ್ ಮಾಡ್ತಾ ಇರೋದು. ದಯಮಾಡಿ ನಿಧಾನಕ್ಕೆ ಬನ್ನಿ. ಈ ಪ್ರತಿಭಟನೆಯನ್ನ ಉದ್ದೇಶಿಸಿ ಎಲ್ಲ Hasssn ನಾಗರಿಕರು ಈ ಪ್ರತಿಭಟನೆಯನ್ನ ನೇತೃತ್ವವನ್ನು ವಹಿಸಿರೋದ್ರಿಂದ
ಪಾಕಿಸ್ತಾನಿ ಮುಸಲ್ಮಾನರಿಗೆ, ಪಾಕಿಸ್ತಾನಿ ಮುಸಲ್ಮಾನರಿಗೆ.
ನಾಳೆ ಪ್ರತಿಯೊಂದು ಜಿಲ್ಲೆಯಲ್ಲಾಗುತ್ತೆ, ಕರ್ನಾಟಕದಲ್ಲಾಗುತ್ತೆ. ಯಾವತ್ತು ಎಲ್ಲಿ ಜಿಹಾದಿ ಗೊತ್ತಾಗಲ್ಲ. ನಾವು ಅದರಿಂದ ಪ್ರತಿಯೊಬ್ಬರು ನಾವು ಎಚ್ಚೆತ್ತಬೇಕು. ಹಿಂದೂಗಳು ಯಾವತ್ತು ನಾವು ಯಾವಾಗಲೂ ಒಂದಾಗಿರ್ಬೇಕು. ಪ್ರತಿಯೊಬ್ಬರು ಒಂದಾಗಿದ್ರೆ ಮಾತ್ರ ಅದು ಸಾಧ್ಯ. ಹರಿ ಓಂ. ಬಜರಂಗದಳ ಹಿಂದೂ ಜಾಗರಣ ವೇದಿಕೆ ನೇತೃತ್ವದಲ್ಲಿ ಹಾಸನದ ಶ್ರದ್ಧಾ ನಾಗರಿಕ ಬಂಧುಗಳು ಈ ಪ್ರತಿಭಟನೆ ನೇತೃತ್ವವನ್ನು ವಹಿಸಿರ್ತಾರೆ. ಇಲ್ಲಿ ಯಾರು ಘೋಷಣೆಯನ್ನು ಕೂಗಬಾರ್ದು. ಈ ಮುಖಾಂತರ ಎಲ್ಲಿಯ ತನಕ ಭಯೋತ್ಪಾದನೆ, ಎಲ್ಲಿಯ ತನಕ ಈ ವಿಷಯವನ್ನ ಹೀಗೆ ಇಡಬೇಕು ಅನ್ನೋದನ್ನ ಯೋಚನೆ.
ದಯವಿಟ್ಟು ಆರಕ್ಷಕ ಇಲಾಖೆ ನಮಗೆ ಸಹಕಾರ ಮಾಡ್ತಾ ಇದ್ದಾರೆ. ದಯವಿಟ್ಟು ಸ್ವಲ್ಪ ಎಲ್ಲರೂ ಸಹಕಾರ ಸಮಾಧಾನ ಇರಬೇಕು. ಮೈಪಾಲ್ಜಿ ಅವ್ರಿಗೆ ಮಾತಾಡ್ತಾರೆ, ಸಮಾಧಾನ ಇರಿ ದಯವಿಟ್ಟು.
ಇದು ಪ್ರಕೃತಿಯ ನಿಯಮ. ನಾಯಿ ಬಾಲವನ್ನು ಅಲ್ಲಾಡಿಸ್ಬೇಕು, ಇದು ಪ್ರಕೃತಿಯ ನಿಯಮ. ಆದ್ರೆ ಇವತ್ತು ಬಾಲ ನಾಯಿಯನ್ನು ಅಲ್ಲಾಡಿಸುವಂತ ಹಂತಕ್ಕೆ ಹೋಗಿದೆ. ಇವತ್ತು ಬಾಲದ ರೀತಿ ಇರುವಂತ ಪಾಕಿಸ್ತಾನ ಅನ್ನುವಂತ ಒಂದು ಕುನ್ನಿ ದೇಶ ಭಾರತದಂತ ಒಂದು ಬೃಹತ್ ಪ್ರಜಾಪ್ರಭುತ್ವದ ದೇಶದ ವಿರುದ್ಧ ದಾಳಿಯನ್ನ ಮಾಡ್ತಾ ಇದೆ ಅಂತ ಹೇಳಿದ್ರೆ ಇದು ಪಾಕಿಸ್ತಾನದಲ್ಲಿರುವಂತ ಕುನ್ನಿಗಳ ಕುಮ್ಮಕ್ಕು, ಜೊತೆಗೆ ಕಾಶ್ಮೀರದಲ್ಲಿರುವಂತ ಅಂಡರ್ ಗ್ರೌಂಡ್ ಅಲ್ಲಿ ಆಗಿರುವಂತ ಭಾರತೀಯರ ಹೆಸರಲ್ಲಿರುವಂತ ಜಿಹಾದಿಗಳು ಇದಕ್ಕೆ ನೇರ ಕಾರಣ. ಇವತ್ತು ಕಾಶ್ಮೀರದಲ್ಲಿ ಮಾತ್ರ ಅಲ್ಲ, ವಕ್ಫ್ ವಿರೋಧಿ ಕಾಯ್ದೆ ಹೆಸರಲ್ಲಿ ವಕ್ಫ್ ವಿರೋಧಿ ಕಾಯ್ದೆ ಹೆಸರಲ್ಲಿ ಪಶ್ಚಿಮ ಬಂಗಾಳದಲ್ಲಿ ನೂರಾರು ಹಿಂದೂಗಳ ಮೇಲೆ ದಾಳಿ ಮಾಡ್ತಾ ಇದೆ. ಇವತ್ತು ದೇಶಾದ್ಯಂತ ರಾತ್ರಿ ಹೊತ್ತು ಕ್ಯಾಂಡಲ್ ಇಟ್ಕೊಂಡು ಕೆಲವು ಜನ ನಾಟಕ ಮಾಡ್ತಾರೆ. ನಾಚಿಕೆ ಆಗ್ಬೇಕು. ಪಾಕಿಸ್ತಾನದವರು ದಾಳಿ ಮಾಡಿ ಕೊಂದಾಗ ಇವತ್ತು ಕಣ್ಣೀರಾಕಿ ಕ್ಯಾಂಡಲ್ ಇಟ್ಕೊಂಡು ನಾಟಕ ಮಾಡೋರು. ಪಶ್ಚಿಮ ಬಂಗಾಳದಲ್ಲೂ ಹದಿನಾರು ಜನ ಸತ್ರಲ್ಲ, ಅವ್ರು ಯಾರು ಕುಮ್ಮಕ್ಕಿಂದ ಸತ್ರು, ಅವ್ರು ಯಾರ ದಾಳಿಯಿಂದ ಸತ್ರು? ಭಾರತದಲ್ಲಿ ಭಾರತೀಯರೇ ಅಲ್ಪಸಂಖ್ಯಾತರಾಗಿ ಮಾಡುವಂತ, ಹಿಂದೂಗಳನ್ನು ಅಲ್ಪಸಂಖ್ಯಾತರು ಮಾಡುವಂತ ಒಂದು ದೊಡ್ಡ ಷಡ್ಯಂತ್ರ ಇವತ್ತು ನಡೀತಾ ಇದೆ. ಇವತ್ತು ಸಮಸ್ತ ಹಿಂದೂ ಜನಾಂಗ ಇದಕ್ಕೆ ಎಚ್ಚೆತ್ಕೊಳ್ಬೇಕು. ಉಗ್ರಗಾಮಿಗಳಿಗೆ ಧರ್ಮ ಇಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಪ್ರತಿಪಕ್ಷದ ರಾಹುಲ್ ಗಾಂಧಿಯಿಂದ ಹಿಡಿದು ಅನೇಕ ಜನ ಹೇಳ್ತಾರೆ. ಏ, ನಿಮಗ್ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಕಾಶ್ಮೀರದಲ್ಲಿ ಕಾಶ್ಮೀರದಲ್ಲಿ ಇವತ್ತು ಏನನ್ನ ನೋಡ್ಕೊಂಡ್ರು? ಕಾಶ್ಮೀರದಲ್ಲಿ ಅವನ ಹೆಸರನ್ನು ಕೇಳಿದ್ರು, ಯಾವ್ದೋ ಧರ್ಮದ ಪ್ರಾರ್ಥನೆ ಹೇಳಲಿಕ್ಕೆ ಹೋದ್ರು, ಬರ್ಲಿಲ್ಲ. ಕೊನೆಗೆ ಅವನ ಹೆಸರನ್ನು ಸುಳ್ಳು ಹೇಳಿದಾಗ ಪ್ಯಾಂಟ್ ಅನ್ನ ಬಿಚ್ಚಿಸಿ ಅವನ್ ಯಾರು ಅಂತ ನೋಡಿ ಅವ್ರನ್ನ ಕೊಲ್ಲುವಂತ ಕೆಲಸ ಆಯ್ತು. ಯಾರನ್ ಕೊಂದ್ರು? ಹಿಂದೂಗಳನ್ನ ಕೊಂದ್ರು. ಇವತ್ತು ಇಲ್ಲಿರುವಂತ ಆರಕ್ಷಕ ಸಿಬ್ಬಂದಿಗಳು ಬಹಳ ಗೌರವಪೂರ್ವಕವಾಗಿ ಹೇಳ್ತಾ ಇದ್ದೀನಿ, ಹಿಂದೂಗಳು ರೊಚ್ಚಿಗೆದ್ರೆ ಎರಡ್ ಸತಿ ಭಾರತ್ ಮಾತಾ ಕಿ ಜೈ ಅಂತ ಜೋರಾಗಿ ಹೋಗ್ಬೋದು. ಪಶ್ಚಿಮ ಬಂಗಾಳದ ಪರಿಸ್ಥಿತಿಯನ್ನ ನೋಡಿ, ಕಾಶ್ಮೀರದ ಪರಿಸ್ಥಿತಿಯನ್ನ ನೋಡಿ, ಅಲ್ಲಿ ಯಾವ ರೀತಿ ಕಾನೂನನ್ನ ಕೈಗೆ ತಗೊಂಡಿದ್ದಾರೆ. ಹಿಂದೂಗಳು ಹಂಗ್ ಮಾಡಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಹಿಂದೂಗಳು ಅಂಬೇಡ್ಕರ್ ಜಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಮತ್ತೆ ಭಾರತದ ಸಂವಿಧಾನದ ಮೇಲೆ ನಂಬಿಕೆ ಇಟ್ಟಿದೀವಿ, ಅದಕ್ಕೋಸ್ಕರವನ್ನೇ ಹೋರಾಟವನ್ನ ಮಾಡ್ತೀವಿ, ಹಿಂದುತ್ವವನ್ನ ಉಳಿಸ್ತೀವಿ, ಹಿಂದೂ ಬಹುಸಂಖ್ಯಾತರಾಗಿ ಈ ದೇಶವನ್ನ ಕಾಪಾಡ್ಕೊಳ್ಳುವಂತ ಕೆಲಸ ಮಾಡ್ತೀವಿ. ಈ ದೇಶದ ಇನ್ನೊಬ್ಬ ನಾಗರಿಕನ ಮೇಲೆ ಇದೇ ರೀತಿ ಹಲ್ಲೆ ಆದ್ರೆ, ಹಿಂದೂವಿನ ಮೇಲೆ ಹಲ್ಲೆ ಆದ್ರೆ ಇದನ್ನ ಸಹಿಸ್ಲಿಕ್ಕೆ ಅಸಾಧ್ಯ. ಹಾಸನದಲ್ಲಿ ನಡೆದಿಲ್ವಾ ಮೊನ್ನೆ? ನಮ್ಮ ವರ್ತಕರ ಮೇಲೆ ಹಾಸನದಲ್ಲಿ ಅಂಗಡಿಗೆ ನುಗ್ಗಿ ಮಚ್ಚನ್ನು ಬೀಸುವಂತ ಕೆಲಸ ಆಗಿದೆ. ಇವತ್ತು ಅವನನ್ನ ಅರೆಸ್ಟ್ ಮಾಡುವಂತ ಕೆಲಸ ಇನ್ನೂ ಆಗಿಲ್ಲ. ತಕ್ಷಣ ಅವರನ್ನ ಅರೆಸ್ಟ್ ಮಾಡ್ಬೇಕು, ಕಾನೂನಿನ ವ್ಯವಸ್ಥೆಗೆ ತಂದು ಶಿಕ್ಷಿಸ್ಬೇಕು. ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ಈ ರೀತಿ ದಾಳಿ ಸಂಘಟಿಸಿ ಬಹುಸಂಖ್ಯಾತ ಹಿಂದೂ ಸಮಾಜವನ್ನ ಎದುರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ಮತ್ತೊಂದ್ಸತಿ ಹೇಳ್ತಾ ಇದ್ದೀವಿ, ನಿಮ್ಮ ತಾತಂದ್ರು ಗಜ್ನಿ ಗೋರಿಗಳ ಕೈಲಿ ಯಾವ ಮಾಡ್ಲಿಕ್ಕಾಗ್ಲಿಲ್ಲ, ಯಾರ ಕೈಲೂ ಏನು ಮಾಡಕ್ಕಾಗಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಈ ನೆಲವನ್ನ ಕಾಯ್ತಾ ಇರುವಂತದ್ದು ಈ ದೇಶದ ಹೆಮ್ಮೆಯ ಸೈನಿಕರು, ಆರಕ್ಷಕರು, ಮೇಲ್ಗಡೆ ಇರುವಂತ ಶಿವ ಮತ್ತೆ ಚಾಮುಂಡೇಶ್ವರಿ ಹಾಸನಾಂಬ ತಾಯಿ. ಯಾರು ಕೂಡ ಏನು ಮಾಡ್ಲಿಕ್ಕಾಗಲ್ಲ. ಎದುರಿಸುವಂತ ಕೆಲಸವನ್ನ ನಿಲ್ಲಿಸ್ಬೇಕು. ಮತ್ತೊಂದ್ಸತಿ ಹೇಳ್ತಾ ಇದ್ದೀವಿ, ಇದೇ ರೀತಿ ಮುಂದುವರೆದ್ರೆ, ಇದೇ ರೀತಿ ದಾಳಿಗಳು ಹಿಂದೂ ಸಮಾಜದ ಮೇಲೆ ಭಾರತದ ಒಳಗಡೆ ಇರುವಂತ ವ್ಯವಸ್ಥೆ, ಭಾರತದ ಹೊರಗಡೆ ಇರುವಂತ ವ್ಯವಸ್ಥೆ ಮುಂದುವರ್ಸಿದ್ರೆ ಇಡೀ ದೇಶ ಹೇಳ್ಬೇಕಾಗತ್ತೆ, ಇಡೀ ದೇಶ ಹೇಳ್ಬೇಕಾಗತ್ತೆ. ಆ ಪರಿಸ್ಥಿತಿಗೆ ನಮ್ಮನ್ನ ತಗೊಂಡೋಗುವಂತದ್ ಮಾಡಬೇಡಿ. ಬ ಯಾವ ಪಶ್ಚಿಮ ಬಂಗಾಳದಲ್ಲಿ ಒಮ್ಮೆ ಯೋಚನೆ ಮಾಡಿ, ಅಲ್ಲಿಯ ರಾಜ್ಯಪಾಲರಿಗೆ ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಕರ್ನಾಟಕದಲ್ಲಿ ಮುಂದೊಂದಿನ ದಿನ ಬರ್ಬೋದು. ಅದಕ್ಕೆ ನಾವೆಲ್ಲ ಇಡೀ ಹಿಂದೂ ಬಾಂಧವರು ಎಚ್ಚೆತ್ಕೊಳ್ಳೋಣ. ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನದಾಗಿ ನಾವು ಹಿಂದೂ ಧರ್ಮವನ್ನ, ಹಿಂದೂ ಸಮಾಜವನ್ನ, ಭಾರತೀಯ ಪರಂಪರೆಯನ್ನ ಉಳಿಸೋ ಕೆಲಸ ಮಾಡೋಣ. ಒಗ್ಗಟ್ಟಾಗಿರೋಣ. ಎಲ್ಲ ಕ್ಷೇತ್ರದಲ್ಲೂ, ವ್ಯಾಪಾರದಿಂದ ಹಿಡಿದು ಎಲ್ಲ ಕ್ಷೇತ್ರದಲ್ಲೂ ಕೂಡ ನಾವು ಒಗ್ಗಟ್ಟಾಗಿ ಹಿಂದೂ ಧರ್ಮವನ್ನ ಉಳಿಸುವಂತ ಕೆಲಸ ಮಾಡೋಣ. ಜೋರಾಗಿ.